ಎಂಚ ಎಳಿರಿ. ಮಡಿಮೈ.
ಮೆಗ್ಗೆ ಬುಲಿಪಿ.
ಜರ್ನಿ ಮದಿಮೆ ಎಂಚಾಂಡ್ ಎಕ್ಸ್ಪೀರಿಯನ್ಸ್ ಅಲ್ಲ ಇತ್ತು ಮಲ್ಲ ಹೀಲ್ಸ್ ಯಾನು ಫಸ್ಟ್ ಟೈಮ್ ಪಾಡ್ದಿ.
ಏರಿ.
ಎನ್ನ ಜನ್ಮಡಿ ಯಾನು ಹೀಲ್ಸ್ ಪಾಡ್ದಿಪ್ಪ. ವಿಡಿಯೋಗ್ರಾಫರ್ ವಿಜಯ್ ಯಾನೇ ನನ್ನ ವಿಡಿಯೋಗ್ರಾಫರ್. ಮದಿಮೆ ಆದ್ ಡಿನ್ನರ್ಗೆ ರೆಡಿ ಆವೊಂದುಂಡು. ತಿಂತೇರು ಮದಿಮೆ ಮದಿಮಲ್ ರಡ್ಡು ಜನರ ತಾರೈ ತಿಂತೇರಾ ಗೆಂತಿಜೆ.
Guys, welcome back to my YouTube channel. So ಶೀತ ಆತುಂಡು, ಅಂಚ ಇಂಟ್ರೊಡಕ್ಷನ್ ವಾಯ್ಸ್ ಓವರ್ ಕೊರ್ನಾಗಲ ನಿಕ್ಲೆಗ್ ವಾಯ್ಸ್ ಚೇಂಜ್ ಇದಿಪ್ಪು, ಅವೆನ್ ಇಗ್ನೋರ್ ಮಲ್ಪುಲೆ, ವೀಡಿಯೋಸ್ ತೂಲೆ. ಯಾನ್ ಎನ್ನುದಿನತ ಬೇಗ ಬೇಗ ಪಾಡೊಡು ವ್ಲಾಗ್ ಐಕಾದ್ ಬ್ಯಾಕ್ ಟು ಬ್ಯಾಕ್ ಪಾಡ್ರೆ ಟ್ರೈ ಮಲ್ತೊಂದುಲ್ಲೆ ಯಾನ್. ಶೀತ ಆವಡ್, ತರೆಬೇನೆ ಆವಡ್, ಜ್ವರ ಬರಡ್ ದಾದ ಇತ್ತ್ಂಡಲ. ಸೊ ಇನಿ ಪೊಣ್ಣುಚ್ಚಿ ಕೊರ್ಪಿನ ಬೊಕ್ಕ ದಾದ welcome ಕಂಡನಿಲ್ಲಗ್, ಮದಿಮಲೆನ್ ಆರ್ನ ಕಂಡನಿಲ್ಲಗ್ welcome ಮಲ್ಪುನ ದಿನ, ಮದಿಮಯನ ಇಲ್ಲಡೆ ಲೆತೊಂಬರ್ಪಿನ ದಿನ ರಡ್ಡೆಲ್ಲ ಒಂಜೇ ವ್ಲಾಗ್ ಉಂಡು. ಒಂಜೇ ದಿನ ಆತಿನವು. ಮದಿಮೆ ಆದ್ ಸೀದ ಮದಿಮಯನ ಇಲ್ಲಡೆ ಲೆತೊಂಬೈದಿನಿ. ಸೊ ದಾಯೆ ಪಂಡ ಮದಿಮಲ್ನ ಇಲ್ಲ್ ಮಸ್ತ್ ದೂರ ಉಂಡು, ಅಂಚಾದ್ ಮದಿಮಯನ ಇಲ್ಲಡೆ ಲೆತೊಂಬತ್ತು ನೆಕ್ಸ್ಟ್ ಡೇ ತಮ್ಮನ ಇತ್ತಿನಿ ಲೆತೊಂಬ ಇತ್ತೀನಿ. ಸೊ ಐತ ವ್ಲಾಗ್ ಮಲ್ದಿಜ್ಜಿ, ಅಂಚಾದ್ ಈ ಈ ಒಂಜಿ ವ್ಲಾಗ್ ಉಂಡು. ಸೊ ತೂಲೆ, ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಅಂಚನೆ ಸಪೋರ್ಟ್ ಮಲ್ಪುಲೆ.
ಎಂಚ ನಾನು ಅಂಚಿ ಬಬ್ಬಿ ಲಕ್ಲೆಗೆ ಇಂಚಿ ಬರಚ್ಚಿ ಪಿರ ಬರಚ್ಚಿ ಇಂಚಿ ನಂದು. ಗಟ್ಟಿ ಎಳೀರಿ, ಗಟ್ಟಿ ಎಳೀರಿ, ಎಳೀರಿ, ಗಟ್ಟಿ ಎಳೀರಿ, ಎಳೀರಿ, ಮೆಲ್ಲ ಮೆಲ್ಲ ಮೆಲ್ಲ. ಎಳೀರಿ, ಎಳೀರಿ, ಎಳೀರಿ. ಬಟಾಟೆ ಫ್ರೈಗೆ. ಅತ್ತ ಅಕ್ಲು ರಡ್ಡ್ ಜನ ಉಪ್ಪಡು, ನಿಕ್ಲು ನಾಲ್ ಜನ ಅಂಚಿ ಬತ್ತಿಲ್ಲ ಅಪ್ಪ ಸಮ.
ತೋಜೇರು. ಹಾ, ಅಂಚ. ಏ ಯಾವಿ ಮಲ್ ಅವಿನಿ ಬರ್ಲಿ. ಏ ಒಡಗಿ ಮುಟ್ಟಿ ನೀರು. ಹಾ, ವೈಪ್ಲೆ ವೈಪ್ಲೆ ವೈಪ್ಲೆ. ನಾಲ್ಕು ಜನ ನೋಯ್ತು ಬಾಡ್ಲೆ ತಿರ್ತು. ಹಾ, ವೈಪ್ಲೆ ವೈಪ್ಲೆ ವೈಪ್ಲಿ. ರೂಪೇಶ್ ಅಣ್ಣ ವೈಪ್ಲಿ. ಆ ಕಾಲ್ಗೇಟ್ ಸ್ಮೈಲ್ ಬರೋದು ನೋವ ನನ್ನ. ಯಾನಿರ ಚಾಲೆಂಜ್. ಹಾ, ಮದಿಮಾಲು ಬುಲಿಪುವಲ ಇಜ್ಜ? ಹಾ, ಸತ್ಯ. ಒಂಜಿ ವೇಳೆ ಬುಲ್ತಿ ಜಿಂಡ ಅತ್ತು ಬುಲ್ತಿ ಜಿಂಡ ಬುಲ್ತಿ ಜಿಂಡ ಐನೂರು ರೂಪಾಯಿ ಕೊರಡು. ಯಾ ಕೊರ್ಪುಜಿ ಮಲ್ಲ, ಯಾ ಕೊರ್ಪುಜಿ. ಚಾಲೆಂಜ್ ಪಾಡ್ಗ ನೀ ಇರ್ನ ಆರು ಬುಲಿಪೇರ ಇಜ್ಜ? ಏಯ್ ನೀ ನೀ
ಅತ್ತ ಆಪುನ ಈ ಸಲ.
ಮದಿಮಾಲ್ ಬುಲಿಪಾರ ಅಜ್ಜ?
ಅಂದು.
ಮದಿಮೈ.
ಬುಲಿಪಾಲ್.
ಮದಿಮೈ.
ಮೆಗ್ಗೆ ಬುಲಿಪಿ.
ಅಂದ ತೂವೊಡು ಫೋಕಸ್ ಮಾಡಿ.
ಆತ ಮೋಕೆ ಉಂಡು ಅಕಲ್ದ.
ಅದೇ.
ಸೊ ಒಂಜೊಂಜಿ ಸಮುದಾಯಡ್ ಒಂಜೊಂಜಿ ರೀತಿ ಉಪ್ಪುಂಡು ಕ್ರಮ ಪೊಣ್ಣುಚ್ಚಿ ಕೊರ್ಪುನ ಪೂರ. ಸೊ ಯಾನ್ಲ ತೂದಿತ್ತಿಜಿ ಮೊಕಲ್ನ ಎಂಚ ಉಪ್ಪುಂಡುಂದು. ಸೊ ಈ ತೂಯೆ ಯಾನ್. ಬೊಕ್ಕ ಅತ್ತಿಗೆ ಬುಲಿಪುನ ಮಾತ್ರ ಮಸ್ತ್ ಬೇಜಾರಾವೊಂದಿತ್ತ್ಂಡ್. ದಾಯೆ ಪಂಡ ಈತ್ ವರ್ಷ ಅಪ್ಪ ಅಮ್ಮನೊಟ್ಟಿಗೆ ಅಣ್ಣನೊಟ್ಟಿಗೆ ಪೂರ ಇತ್ತುದು ಅಕ್ಲೆನ್ ಬುಡ್ದು ಬರ್ಪಿನ ಒಂಜಿ ದಿನ ಪಂದ್ ಆನಗ ವಾ ಪೊಣ್ಣುಲೆಗ್ ಆಂಡಲ ಮದಿಮೆ ಮದಿಮೆ ಆತಿನ ಪೊಣ್ಣುಲೆಗ್ ಮದಿಮೆ ಆದ್ ಪೊಣ್ಣೊಚ್ಚಿ ಕೊರ್ಪುನ ಟೈಮುಡು ಅಕ್ಲು ಎಮೋಷನಲ್ ಆಪೆರೆ. ಬಟ್ ಎಂಕ್ ಅಂಚಿನ ಎಕ್ಸ್ಪೀರಿಯನ್ಸ್ ಆತಿಜತೆ. ಎನ್ನ ಲವ್ ಮ್ಯಾರೇಜ್ ಆಯಿನೆಡ್ದಾವರ ಎಂಕ್ ಅಂಚಿನ ಎಕ್ಸ್ಪೀರಿಯನ್ಸ್ ಆತಿಜಿ. ಬೊಕ್ಕ ರೂಪೇಶ್ ಅಣ್ಣನ ಮೆಗ್ದಿನ ಮದಿಮೆದ ಟೈಮ್ ಎಂಕ್ ಆತ್ ಗೊತ್ತಾಂದಿತ್ತಿಜಿ ಅಕ್ಲೆನ ಪೂರ ಎಕ್ಸ್ಪಿ ಉಂದು ಎಮೋಷನಲ್ ಮೂಮೆಂಟ್ ಪೂರ ಮೂಮೆಂಟ್ ಮೂಮೆಂಟ್ಸ್ ಪೂರ. ದಾಯೆ ಪಂಡ ಅಪಗ ಯಾನ್ ಪ್ರೆಗ್ನೆಂಟ್ ಅತ್ತ, ಎನ್ನನೇ ಎನ್ನನೇ ನೆಟ್ಟ್ ಯಾನ್ ಇತ್ತೆ. ಸೊ ಆತ್ ಗೊತ್ತಾವೊಂದಿತ್ತಿಜಿ. ಬಟ್ ಇತ್ತೆ ಮೇರ್ನ ರೂಪೇಶ್ ಅಣ್ಣನ ಮದಿಮೆದ ಟೈಮುಡು ಆರ್ನ ಪೊಣ್ಣು ಬುಲಿಪುನ ಮಾತ್ರ ಮಸ್ತ್ ಬೇಜಾರ ಪೂರ ಆವೊಂದಿತ್ತ್ಂಡ್.
ಸೊ ಅವು ಪ್ರತಿಯೊಂಜಿ ಪೊಣ್ಣುಲ ಮದಿಮೆ ಆದ್ ಕಂಡನಿಲ್ಲಗ್ ಪೋನಗ ಆ ಒಂಜಿ ಬೇಜಾರ್ ಆಪುಂಡೆ. ಸೊ ಸೊ ಮೊಕಲ್ನ ಕ್ರಮ ಎಂಚ ಉಂಡು ತೂಕ ಬಲೆ.
ಆನ್ ಪಾರ್ದ್ ಅಟ್ಟೆ ಬೂರೊಂದು ನಡತೊಂದು ಬಲತ್ ಮಲ್ಲಾಯಿ ಮಗಲ್. ಮದಿಮೆಗ್ ಐತ.
ದುಂಬು ಯಾನ್ ವಾಯ್ಸ್ ಓವರ್ ಕೊರ್ತಿಜ್ಜಿ. ಪೊಣ್ಣುಚ್ಚಿಗ್ ಕೊರ್ಪಿನ ಕೆಲವು ಪಾತೆರದ ವೀಡಿಯೋ ಇತ್ತುಂಡು, ಅವೇನೇ ಎಡಿಟ್ ಮಲ್ತ್ ಪಾಡ್ದೆ, ಸಾಂಗ್ಲ ಪಾಡ್ದೆ. ಉಂದು ಈ ಸಾಂಗ್ ನ್ ಕೇಂದೇ ಎಮೋಷನಲ್ ಆವೆರ್ ಮಾತೆರ್ಲ. ಇತ್ತೆ ವೀಡಿಯೋನ್ ತೂಯಿದ್ದು ಯಾನೇ ಮಸ್ತ್ ಎಮೋಷನಲ್ ಆಯೆ. ಯಾನ್ ಲವ್ ಮ್ಯಾರೇಜ್ ಆಂಡಲ ಈ ಸಾಂಗ್ ಕೇನ್ನಗ ಮಾತ್ರ ಆ ಒಂಜಿ ಫೀಲಿಂಗ್ ಬರ್ಪುಂಡು. ಆ ಪೊಣ್ಣು ಯಾನ್ಲ ಒಂಜಿ ಪೊಣ್ಣು, ಸೊ ಆ ಫೀಲಿಂಗ್ ಬರ್ಪುಂಡು. ದಾದ ಪನ್ಪಿನಿ ಗೊತ್ತಾಪುಜಿ ಮೂಮೆಂಟ್ಸ್ ಪೂರ ತೂನಗ.
ದಾದ ಬನ್ನಿ ಏ ರೂಪೇಶ್ ಅಣ್ಣ, ದಾದ ಬನ್ನಿತ್ತೆ ಏರಿಯಾ ನಿಕ್ಕುಲತ ಬ್ರೈಟ್ನೆಸ್ ಬರ್ಪುಜಿ. Boy, happy journey ಕವಿತಕ್ಕ, happy journey, boy. ಎಲ್ಲ ಬರ್ಪುಂಡು ಯೂಟ್ಯೂಬ್. ಎಂಚಾಂಡ್ ಎಕ್ಸ್ಪೀರಿಯನ್ಸ್?
ಏರಿ ಏರಿ
ಅಲ್ಲ ತೂಲಗ್ಗೆ ಎಂಕ್ಲ ನಿಕ್ಲ ಕಾಂಡೆರ್ದು ಭಯ ಮುಟ್ಟದ ಯಾನೆ ವಿಡಿಯೋ ಅಂತೀನಿ.
ಏ ಅವು ಟೀ ಅಲ್ಲ, ಅವು ಟೀ ಟಿ ಬರ ಯಾರು
ಡಿ ಆಯ್ತು, ಫೋಕಸ್ ಬರ್ತದ ಡಿ.
ಚಂದ್ರ
ಏನ್ ನಾವು ಟಿ ಟಿ
ಕುಚ್ಚ ಓಯ್ ತೋಯ್ ಕಿಚ್ಚರ್ ಪೋಯ್ ಜಂಜ ಚಂದ್ರ ಸಂಗಟ.
ಅಪ್ಪು. ಪತಿತು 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 ಪೂರ ಬುಲ್ತೊಂದುಲ್ಲೆರು. ಸೊ ಎಂಗ್ ಇತ್ತೆ ಮದಿಮೆ ಪೂರ ಆಂಡ್, ಮದಿಮೆ ಆದ್ ಪೊಣ್ಣುಚ್ಚಿ ಪೂರ ಕೊರ್ದಾದ್ ಇತ್ತೆ ಇಲ್ಲಡೆ ಪೋವೊಂದುಲ್ಲ. ಇತ್ತೆ ಮದಿಮಲೆನ್ welcome ಮಲ್ಪೊಡು. ಎಂಕ್ಲು ಕೈತಲತ ಅಂಚ ಎಂಕ್ಲು ನಡ್ತೊಂದು ಪೋವೊಂದುಲ್ಲ, ಕೈತಲುಂಡು. ಯಾನೊಂದು ಹೀಲ್ಸ್ ಫಸ್ಟ್ ಟೈಮ್ ಪಾಡ್ದೆ ಮಾರ್ರೆ, ಇತ್ತು ಮಲ್ಲ ಹೀಲ್ಸ್ ಯಾನ್ ಫಸ್ಟ್ ಟೈಮ್ ಪಾಡ್ದಿನಿ. ಎನ್ನ ಜನ್ಮಡ್ ಯಾನ್ ಹೀಲ್ಸ್ ಪಾಡ್ದಿಪ್ಪ ಇಂಚಿನ.
ಸೊ ಇತ್ತೆ ಫಸ್ಟ್ ಪೋಯಿ ಅವಳು ಪೋದು ವೀಡಿಯೋ ಅನ್ಪಗ ಇಜ್ಜಿಂಡ ಯಾನ್ ಇತ್ತೆ ತೋಡು ಉಡುಪೆ. ಪೂರ ಪೋಯೆರ್ ಇತ್ತೆ ಮುಲ್ಪ ಶೋಕುಂಡು ಪ್ಲೀಸ್. ವಿಡಿಯೋಗ್ರಾಫರ್ ಇಜ್ಜೆ ಯಾನೇ ನನ್ನ ವಿಡಿಯೋಗ್ರಾಫರ್. ಒತ್ತುಲ ಹಿಡ್ದು ಪೋಯರತ್ತ ಕೈ ಪತ್ತಲಿ. ಕುಲ್ಲಿ ಕುಲ್ಲಿ. ಆ ಆಂಡತ್ತ ಆಲಿದು.
ಹಾ, this is
ಚೀ. ನನ್ನ ಫ್ಯೂಚರ್ ಮೇಲೆ ಮುಕ್ಳ ಜೋಡಿ ಎರಡು ಜನಕ್ಕೆಲ್ಲ ತೋಲಿ.
ದೆತ್ತು ದೆತ್ತು ಬರುತ್ತೆ.
ಅಂದ.
ಹಾ.
ಐದು ಜಕ್ಕೆಡ್ ಆಪುದ ಜಕ್ಕೆಡ್ ಗುಲ್ಲಾದು ಕೊರ್ಲಿ. ಓಡೆ ಮೆಹಂದಿ ದಾನಿಲ ಬರ್ಸ ಇನಿ ಮೆ ಇನಿ ಮದಿಮೆ ಆದ್ ಡಿನ್ನರ್ಗೆ ರೆಡಿ ಆವೊಂದುಂಡು. ಆಂಡಲ ಇನಿ ಬರ್ಸ ವಾಗಳಿಗೆ ಬರ್ಸ ಅರ್ಪಣ ದಾದ ಏರ್ ತಾರಾಯಿ ತಿಂತೇರು ಮದಿಮೆ ಮದಿಮೆ ರಡ್ಡು ಜನಲ ತಾರಾಯಿ ತಿಂತೇರಾ ಅಂತ ಸಾಂಗ್ ಪಾಡ್ತೇರು ಗಾಯ್ಸ್. I can ಜೋರ್ ಪಾತೇನೆ. ಪೂಕಿಗ್ಲ ಗೆಂತಿಜೆ.